ಹನುಮಂತು ಅವರ ತಂದೆಗೆ Sudeep ಸರ್ ಕೂಡ ಕಾಲ್ ಮಾಡಿ ವಿಶ್ ಮಾಡ್ತಾರೆ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೂಡ ತಿಳಿಸ್ತಾರೆ. ಪ್ರತಿಯೊಬ್ಬರು ಸಹ ಗೊತ್ತಿರುವ ಹಾಗೆ ಹನುಮಂತು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಬಿಗ್ ಬಾಸ್ನಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು, ಫಿನಾಲೆಗೆ ಬಂದ್ರು, ಈಗ ಆರಾಮಾಗಿದ್ದಾರೆ. ಯಾಕಂದ್ರೆ ಅವ್ರು ಫಿನಾಲೆ ವೇದಿಕೆ ಹತ್ತಾ ಇದ್ದಾರೆ. ಮನೆ ಕ್ಯಾಪ್ಟನ್ ಕೂಡ ಹೌದು, ಅಲ್ಟಿಮೇಟ್ ಕೊನೆಯ ಕ್ಯಾಪ್ಟನ್. ಸೊ ಹಾಗಾಗಿ ಅವರು ಉಸ್ತುವಾರಿಯನ್ನ ಮಾಡ್ಕೊಂಡು ಆರಾಮಾಗಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ Hanumantha ನ ತಂದೆಗೆ ಇದೀಗ Sudeep ಸರ್ ಕಾಲ್ ಮಾಡಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾರೆ. ಹಳ್ಳಿಯಲ್ಲಿರುವಂತದ್ದು ಈಗ ಫಿನಾಲೆಗೆ ಅವರು ಕೂಡ ಬಂದೇ ಬರ್ತಾರೆ, ವೇದಿಕೆ ಹತ್ತಾರೆ. ಸೊ ಅವ್ರನ್ನ ಇನ್ವೈಟ್ ಕೂಡ ಮಾಡಿದ್ದಾರೆ ಕಿಚ್ಚ Sudeep ಅವರು. Hanumantha ನಿಗೆ ಮೊದಲ ಟಿಕೆಟ್ ಸಿಗುತ್ತೆ ಫಿನಾಲೆ ವೇದಿಕೆ ಹತ್ತೋಕೆ. ತುಂಬಾ ಚೆನ್ನಾಗಿ ಅದನ್ನ ಗೇಮ್ ಅನ್ನು ಕೂಡ ಮುಗಿಸ್ಕೊಡ್ತಾರೆ ಅಂತ ಹೇಳ್ಬೋದು. Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ ಆಯ್ತು. ಇಷ್ಟು ಚೆನ್ನಾಗಿ Hanumantha ಆಡ್ತಾರೆ, ಮೊದಲಿಗೆ ಇವರಿಗೇನೆ ಟಿಕೆಟ್ ಸಿಗುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ರಜತ್ ಅಥವಾ ತ್ರಿವಿಕ್ರಮ್ ಲೀಡಿಂಗ್ ಬರ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಆಯ್ತು. ಒಟ್ಟಿನಲ್ಲಿ ಖುಷಿಯಾಗಿದ್ದಾರೆ. Hanumantha ನ ತಂದೆ ತಾಯಿಗೂ ಕೂಡ ತುಂಬಾನೇ ಖುಷಿ ಇದೆ. ಕಾಲ್ ಮಾಡಿ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಾರೆ, ಹಬ್ಬದ ಶುಭಾಶಯಗಳನ್ನು ಕೂಡ ತಿಳಿಸ್ತಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟ, ಹನುಮಂತು ಗೆಲ್ಬೇಕಾ, ಅಟ್ಲೀಸ್ಟ್ ಟಾಪ್ ಸೆಕೆಂಡ್ ಆದ್ರೂ ಬರ್ಲಿ ಅಂತ ಜನರು ವೆಯ್ಟ್ ಮಾಡ್ತಾ ಇದಾರೆ ಫಿನಾಲೆ ನೋಡಕ್ಕೆ. ನಾವು ಒಂದು ವಾರಗಳು ಬಾಕಿ ಅಷ್ಟೇ. ಇವತ್ತು ಮಿಡ್ ವೀಕ್ ಎಲಿಮಿನೇಷನ್ ಕೂಡ ನಡೆಯುತ್ತೆ. ಸೊ ಯಾರು ಔಟ್ ಆಗ್ತಾರೆ ಎಂಬುದನ್ನು ಕೂಡ ಕಾದ್ ನೋಡ್ಬೇಕು. Sudeep ಸರ್ ಅವರು ಕಂಪ್ಲೀಟ್ ಆಗಿ ಫೈನಲ್ಸ್ನಲ್ಲಿ ಕಾಣಿಸ್ಕೋತಾರೆ, ಯಾವ ರೀತಿ ಕಾಣಿಸ್ಕೋತಾರೆ ಅದನ್ನು ಕೂಡ ಕಾದ್ ನೋಡ್ಬೇಕು. ಜೊತೆಗೆ ಈ ಒಂದು ಲಾಸ್ಟ್ ಸೀಸನ್ ಕೊನೆಯ ಫೈನಲ್ ಅಂತಾನೆ ಹೇಳ್ಬೋದು. ಮತ್ತೆ ನೆಕ್ಸ್ಟ್ ಇಯರ್ ಇಂದ Sudeep ಸರ್ ಕಾಣಿಸ್ಕೊಳ್ಳೋದಿಲ್ಲ. ನೆಕ್ಸ್ಟ್ ಹನ್ನೊಂದು ಸೀಸನ್ ಲಾಸ್ಟ್ ಮಾಡ್ತಿದ್ದಾರೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ.